ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರುವಂಥ ಒಂದು ಏಂಜಲ್ ನಂಬರ್ ಈ ರೀತಿ ಇದೆ: 520, 741 ಹಾಗೂ 808. ಈ ಮೂರು ಏಂಜಲ್ ನಂಬರ್ ಸಪ್ರೇಟಾಗಿ ಬರೆದ್ರೂ ಕೂಡ ಅಷ್ಟೇ ಶಕ್ತಿಶಾಲಿ ಆದಂಥ ಏಂಜಲ್ ನಂಬರ್. ಹಾಗೆ ಇದನ್ನು ನೀವು ಒಟ್ಟಿಗೆ ಬರೆಯೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತೆ. ಹಾಗೆ ಇದನ್ನು ಯಾವ ರೀತಿ ಬರೀಬೇಕು, ಯಾವ ಟೈಮಲ್ಲಿ ಬರೀಬೇಕು, ಎಲ್ಲಿ ಬರೀಬೇಕು ಅನ್ನೋದು ಡೀಟೇಲಾಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಿದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗೋದಿಲ್ಲ, ಡೌಟ್ಗಳು ಬರುತ್ತೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಿದರೆ ಎಂಡ್ವರೆಗೂ ನೋಡಿ. ಹಾಗೆ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ thank you universe ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನಗೂ ಕೂಡ ಖುಷಿಯಾಗುತ್ತೆ ನಿಮ್ಮವರೆಗೂ ಈ ವಿಡಿಯೋ ತಲುಪಿದ್ದಲ್ಲಿ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಈ 3 ನಂಬರ್ಸ್ ಏನಿದೆ, 520, 741, 808 ಅನ್ನುವಂಥ ನಂಬರ್ ಮನಿ ರಿಲೇಟೆಡ್ ಆಗಿರುವಂಥ ಒಂದು ಏಂಜಲ್ ನಂಬರ್ಸ್ ಇದು. ಇದು ಸಪ್ರೇಟಾಗಿ ನಾನು ಹೇಳಿದಾಗೆ ಸಪ್ರೇಟಾಗಿ ನಿಮ್ಮ ಕೈಯಲ್ಲಿ ಬರೆಯೋದಾಗಲಿ ಇರ್ಬೋದು, ಇಲ್ಲ ನೀವು ಪೇಪರಲ್ಲಿ ಬರೆದು ನಿಮ್ಮ ವ್ಯಾಲೆಟಲ್ಲಿ ಇಡೋದಾಗಲಿ ಮಾಡೋದ್ರಿಂದ ತುಂಬ ಎಫೆಕ್ಟ್ ಆಗಿರುವಂಥ ಒಂದು ರಿಸಲ್ಟ್ ನಿಮಗೆ ಸಿಗುತ್ತೆ. ಅದು ಇಷ್ಟು ದಿನ ಅನ್ನುವಂಥ ರೂಲ್ಸ್ ಇರುತ್ತೆ, ನೀವು ಇಷ್ಟು ದಿನ ಬರೀಬೇಕು, ಯಾವ ಟೈಮಲ್ಲಿ ಬರೀಬೇಕು, ಅದೆಲ್ಲ ಅದಕ್ಕೆ ಆಗಿರೋಂಥ ಒಂದು ರೂಲ್ಸ್ ಇರುತ್ತೆ. ಹಾಗೆಯೇ ಇದು ಮೂರನ್ನು ನೀವು ಒಟ್ಟಿಗೆ ಬರೆದಾಗ ನಿಮಗೆ ತುಂಬ ಪೀಕ್ ಲೆವೆಲಲ್ಲಿರುವಂಥ ಒಂದು ರಿಸಲ್ಟು ಸಿಗುತ್ತೆ. ಅಂದರೆ ನಿಮಗೆ ತುಂಬ ಬೇಗನೆ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನೀವು ಎಲ್ಲಿ ಬರಿಬೇಕು ಅಂತ ಹೇಳೋದಾದರೆ ನಿಮ್ಮ ಬಾಡಿಯ ಎಡ ಭಾಗದಲ್ಲಿ, ಅಂದರೆ ಲೆಫ್ಟ್ ಸೈಡಲ್ಲಿ ಯಾವುದಾದ್ರೂ ಬಾಡಿಯ ಜಾಗದಲ್ಲಿ ನೀವು ಬರ್ಕೋಬೋದು. ಮೇನ್ಲಿ ಹೇಳೋದಾದರೆ ನಿಮ್ಮ ತಮ್ ಫಿಂಗರ್ ಏನಿದೆ, ಅಂದರೆ ಮೊದಲನೇ ಬೆರಳು ಏನಿದೆಯಲ್ವ, ಆ ಬೆರಳಿನ ಕೆಳಗಡೆ ನಾನು ಎಷ್ಟೊಂದು ವಿಡಿಯೋದಲ್ಲಿ ಹೇಳಿದೆ ಶುಕ್ರಮಂಡಲ ಅಂತೇಳಿ. ಆ ಜಾಗದಲ್ಲಿ ನೀವು ಏನೇ ಬರೆದ್ರೂ ಕೂಡ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. 6 ನಂಬರ್ ಶುಕ್ರನಿಗೆ ಸೇರಿದ್ದು, ಆ ನಂಬರ್ ಕೂಡ ಅಲ್ಲಿ ಬರೆಯೋದ್ರಿಂದ ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಹಾಗೆ ಪ್ರತಿಯೊಂದು ನಂಬರ್ಗೂ ಅದರದ್ದೇ ಆಗಿರೋಂಥ ಶಕ್ತಿ ಇರೋದ್ರಿಂದ ನೀವು ಶುಕ್ರಮಂಡಲದಲ್ಲಿ ಬರೀಬೇಕಾದ್ರೆ ನಿಮಗೆ ರಿಸಲ್ಟು ಬೇಗ ಸಿಗುತ್ತೆ. ಹಾಗೆ ನೀವು ಬಾಡಿಯ ಯಾವ ಜಾಗದಲ್ಲಿ ಬೇಕಾದರೂ ಬರಿಬೋದು, ಆದರೆ ಎಡ ಜಾಗದಲ್ಲಿ ನೀವು ಬರಿಬೇಕಾಗುತ್ತೆ. ಈ ಎಡ ಜಾಗದಲ್ಲಿ ಅಂದರೆ ಲೆಫ್ಟ್ ಸೈಡಲ್ಲಿ ಏನಕ್ಕೆ ಬರಿಬೇಕು ಅಂತ ಹೇಳೋದಾದರೆ, ಲೆಫ್ಟು ಮನಿ ಅಟ್ರ್ಯಾಕ್ಟ್ ಮಾಡುವಂಥದ್ದು, ಅಂದರೆ ನಿಮ್ಮ ಕಡೆಗೆ ಅಟ್ರ್ಯಾಕ್ಟ್ ಮಾಡುವಂಥದ್ದು, ರೈಟು ನಿಮ್ಮ ಕಡೆಯಿಂದ ಕೊಡುವಂಥದ್ದು, ಹೊರಗಡೆ ಹೋಗುವಂಥದ್ದು. ಹಾಗಾಗಿ ನೀವು ಲೆಫ್ಟಲ್ಲೇ ಬರ್ಕೋಬೇಕಾಗತ್ತೆ. ಪ್ರತಿಯೊಂದು ಯಾವುದೇ ಒಂದು ಏಂಜಲ್ ನಂಬರೇ ಆಗಿರ್ಬೋದು, ಬೇರೆ ಏನಾದರೂ ನೀವು ಟೆಕ್ನಿಕ್ ಯೂಸ್ ಮಾಡೋದಾದ್ರೂ ಬಾಡಿಯ ಎಡ ಜಾಗದಲ್ಲಿ, ಎಡಭಾಗದಲ್ಲಿ ಬರೆಯೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ನೀವು ನಿಮ್ಮ ವಾಚ್ ಕಟ್ಟುವಂಥ ಜಾಗ ಏನಿದೆ ಅಲ್ಲಿ ಕೂಡ ಈ ಒಂದು ಏಂಜಲ್ ನಂಬರ್ನ ಬರಿಬೇಕು. ಫಸ್ಟು ನೀವು ಬರಿಬೇಕಾಗಿರೋದು 520, ಆಮೇಲೆ ನೀವು 741, ಹಾಗೆ 808. ಇದನ್ನು ಫಸ್ಟು ಬರೆದು ನಂತರ ಇದಕ್ಕೆ ಒಂದು ಸರ್ಕಲ್ನ ನೀವು ಹಾಕಬೇಕಾಗತ್ತೆ. ಅದು ನೀವು ಯಾವ ಜಾಗದಲ್ಲಿ ಈಗ ನಿಮಗೆ ಕೈಯಲ್ಲೆಲ್ಲ ಬರೆದ್ರೆ ಯಾರಿಗಾದರೂ ಕಾಣಿಸುತ್ತೆ ಅನ್ನೋದಾದರೆ, ಬಟ್ಟೆ ಅಂದರೆ ನೀವು ಶರ್ಟು ಇಲ್ಲ ಡ್ರೆಸ್ಸು ಹಾಕ್ಕೊಂಡಾಗ ಕಾಣದೇ ಇರುವಂಥ ಜಾಗ ಏನಿದೆ ಅಲ್ಲಿ ಕೂಡ ನೀವು ಇದನ್ನು ಬರಿಬೋದು, ಯಾವುದೇ ತೊಂದರೆ ಇಲ್ಲ. ಬರ್ದು 3 ನಂಬರು ಬರೆದ ನಂತರ ನೀವು ಈ ಸರ್ಕಲ್ ಇದೆಯಲ್ಲ ಅದನ್ನು ಹಾಕಬೇಕಾಗತ್ತೆ. ಫಸ್ಟೇ ಸರ್ಕಲ್ ಹಾಕ್ಬಿಟ್ಟು ನಂಬರ್ನ ಬರಿಬಾರ್ದು. ಹಾಗೆ ಇದು ಬರಿಬೇಕಾದ್ರೆ ನೀವು ಗ್ರೀನ್ ಪೆನ್ನೇ ಯೂಸ್ ಮಾಡಬೇಕು, ಬೇರೆ ಯಾವ ಕಲರ್ ಪೆನ್ನು ಕೂಡ ಯೂಸ್ ಮಾಡೋ ಹಾಗಿಲ್ಲ. ಇನ್ನು ಇದನ್ನು ಬರೆಯೋಕ್ಕೆ ಇಂಥ ಸ್ಪೆಷಲ್ ಡೇ ಅಂತೇನಿಲ್ಲ, ನೀವು ಪ್ರತಿದಿನ ಬರ್ಕೊಂಡು ಹೋಗ್ಬೋದು. ಇಷ್ಟು ದಿನ ಬರೀಬೇಕು, ಅಷ್ಟೇ ದಿನ ಬರೀಬೇಕು ಅನ್ನುವಂಥದ್ದಿಲ್ಲ. ಹಾಗೆ ನಾನು ಹೇಳ್ದಾಗೆ ಮನಿ ರಿಲೇಟೆಡ್ ಆಗಿರೋದ್ರಿಂದ ನಿಮಗೆ ಯಾವುದಾದ್ರೂ ಒಂದು ಸೋರ್ಸಿಂದ ದುಡ್ಡು ಬಂದು ನಿಮಗೆ ಸೇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಯಾವ್ದು ಬೇಕಾದ್ರೂ ಇರ್ಬೋದು. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಎಮರ್ಜೆನ್ಸಿಗೆ ದುಡ್ಡು ಬೇಕು ಅನ್ನುವಂಥ ಒಂದು ಸಿಚುವೇಶ್ನಲ್ಲಿ ಈ ಒಂದು ಅಫರ್ಮೇಷನ್ ನೀವು ಮಾಡ್ಕೊತಿದ್ದೀರಾ ಅಂದರೆ, ನಿಮಗೆ ಇವಾಗ ಒಂದು ನೀವು ಚೀಟಿ ಹಾಕಿರ್ಬೋದು, ಆ ಚೀಟಿ ನಿಮ್ಮ ಹೆಸ್ರಿಗೆ ಬಂದುಬಿಡುವಂಥದ್ದಿರ್ಬೋದು, ಇಲ್ಲ ನೀವು ಲೋನ್ ಅಪ್ಲೈ ಮಾಡಿ ಇಷ್ಟು ದಿನ ಬರದೇ ಇರೋವಂಥದ್ದಿರ್ಬೋದು, ಇಲ್ಲ ಒಂದು PF apply ಮಾಡಿ ದುಡ್ಡು ಬರದೇ ಇರೋವಂಥದ್ದಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸೋರ್ಸಿಂದ ನಿಮಗೆ ಯಾರಾದರೂ ನೀವು ಕೇಳಿ ಕೊಡದೇ ಇರುವಂಥದ್ದಿರ್ಬೋದು. ಯಾವುದಾದ್ರೂ ಒಂದು ಕಡೆಯಿಂದ ನಿಮಗೆ ಗೊತ್ತಿಲ್ಲದೆ ಇರೋವಂಥ ರೀತಿಯಲ್ಲಾದರೂ ಕೂಡ ದುಡ್ಡು ಬಂದು ನಿಮ್ಮ ಕೈಗೆ ಸೇರುತ್ತೆ. ಅದು ಮನಿ ರಿಲೇಟೆಡ್ ಆದ್ರೂ ಕೂಡ ನೀವು ಮಾಡ್ಬೋದು, ಇಲ್ಲ ನೀವು ಬೇರೆ ಯಾವುದಾದ್ರೂ ಒಂದು ವಿಷಯನ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೀನಿ ಅಂದರೂ ಕೂಡ ನೀವು ಇದನ್ನು ಮಾಡ್ಬೋದು. ಆದರೆ ನೀವು ಅದು ಆ ಅಂತೂ ವಿಷಯಕ್ಕೋಸ್ಕರ ಅಂದರೆ ಬೇರೆ ಯಾವುದಾದ್ರೂ ಒಂದು ವಿಷಯಕ್ಕೋಸ್ಕರ ನೀವು ಇದನ್ನು ಮಾಡ್ತಿದ್ದೀರಾ ಅಂದರೆ ನೀವು ಏನು ಮಾಡಬೇಕು ಅಂದರೆ, ಒಂದು ವೈಟ್ ಪೇಪರ್, ಸಣ್ಣ ಪ್ಲೇನ್ ಪೇಪರ್ ತಗೊಂಡು ಅದ್ರ ಮಧ್ಯದಲ್ಲಿ ಫಸ್ಟು ನಿಮ್ಮ ಹೆಸರನ್ನು ಬರೆದಿಟ್ಕೋಬೇಕು. ಅಂದರೆ ನಿಮ್ಮ ಹೆಸರು ಏನು ಬೇಕಾದ್ರೂ ಇರ್ಬೋದು. ಫಾರ್ ಎಕ್ಸಾಂಪಲ್ ಲಕ್ಷ್ಮಿ ಅಂತ ನಿಮ್ಮ ಹೆಸರಿದ್ದರೆ ಫಸ್ಟು ನೀವು ಲಕ್ಷ್ಮಿ ಅಂತ ಬರೆದು ಅದಕ್ಕೆ ಒಂದು ಸರ್ಕಲ್ನ ನೀವು ಹಾಕಬೇಕಾಗತ್ತೆ. ನಂತರ ಈ 520 ನಂಬರ್ ಏನಿದೆ ಅದನ್ನು ನೀವು ಮೇಲ್ಗಡೆ ಭಾಗದಲ್ಲಿ 520 ಅಂತ ಬರೀಬೇಕು. ಕೆಳಗಡೆ ಅಂದರೆ ಹೆಸರನ್ನ ಮೇಲ್ಗಡೆ 520, ಹೆಸರನ್ನ ಕೆಳಗಡೆ 741, ಹಾಗೆ ಬಲಭಾಗಕ್ಕೆ 808 ಅನ್ನುವಂಥ ನಂಬರ್ನ ಬರೀಬೇಕಾಗತ್ತೆ. ಇದು ಬರೆದ ನಂತರ ಮತ್ತೆ ಇದಷ್ಟಕ್ಕೂ ಸೇರಿ ಇನ್ನೊಂದು ಸರ್ಕಲ್ನ ನೀವು ಹಾಕಬೇಕಾಗತ್ತೆ. ಇದನ್ನು ನೀವು ಗ್ರೀನ್ ಪೆನ್ ಯೂಸ್ ಮಾಡಿನೇ ನೀವು ಮಾಡಬೇಕಾಗತ್ತೆ. ಈ ರೀತಿ ಮಾಡಿರುವಂಥ ಪೇಪರ್ನ ನೀವು ಹುಷಾರಾಗಿ ನೀವು ಮಲಗುವಂಥ ಪಿಲ್ಲೋ ಕೆಳಗಡೆ ಎಡಭಾಗಕ್ಕೆ ಬರುವಂಥ ರೀತಿಯಲ್ಲಿ, ಅಂದರೆ ನೀವು ಮಲಗಿದಾಗ ನಿಮ್ಮ ಎಡಕ್ಕೆ ಬರುವಂಥ ರೀತಿಯಲ್ಲಿ ಪಿಲ್ಲೋ ಕೆಳಗಡೆ ಇದನ್ನು ಇಟ್ಟು ನೀವು ಮಲಗಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ಎದ್ದಾಗ ನೀವು ಲಕ್ಷ್ಮೀ ತಾಯಿಯನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರ ಅಂದರೆ ನೀವು ಏನು ಬೇಕು ಅಂತ ಒಂದು ವಿಶ್ ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ಒಂದು ಟೆಕ್ನಿಕ್ ಮಾಡ್ತಿರ್ತೀರಲ್ವ, ಅದನ್ನು ಮನಸ್ಸಲ್ಲಿ ಅಂದ್ಕೊಂಡು ನೀವು ಈ ಪೇಪರ್ ಏನಿದೆ ಅದನ್ನು ತೆಗೆದು ಅದರಲ್ಲಿ ಏನೇನು ಬರೆದಿದ್ದೀರಾ ಅದನ್ನೆಲ್ಲ ನೀವು ಮನಸ್ಸಲ್ಲಿ ಓದ್ಕೊಂಡು ಏನು ವಿಷಯ ನೀವು ನಡಿಬೇಕು ಅಂದ್ಕೊಂಡಿದ್ದೀರಾ ಅದು ನಡೆದಾಗಿದೆ ಅನ್ನುವಂಥ ರೀತಿಯಲ್ಲಿ ನೀವು ಒಂದು ಇಮ್ಯಾಜಿನೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ಸೇಮ್ ಏಂಜಲ್ ನಂಬರ್ನೇ ನೀವು ಟ್ರೈ ಮಾಡ್ತಿರೋಂಥ. ಅದು ಒಂದೇ ಸರಿ ಬರಿಬೇಕಾಗಿರೋದಷ್ಟೇ. ಒಂದು ಸರಿ ಬರೆದು ನಿಮ್ಮ ಪಿಲ್ಲೋ ಕೆಳಗಡೆ ನೀವಿಟ್ಟು ನಿಮ್ಮ ಕೆಲಸ ಆಗೋವರೆಗೂ ನೀವು ಅದನ್ನು ನಿಮ್ಮ ಕೈಯಲ್ಲೇ ಇಟ್ಕೋಬೋದು. ಕೆಲಸ ಆದ ನಂತರ ನೀವು ಅದನ್ನು ಯಾರೂ ತುಳಿದೇ ಇರೋವಂಥ ಜಾಗದಲ್ಲಿ ಆ ಪೇಪರ್ನ ನೀವು ಹಾಕ್ಬೋದು. ಅದು ಮರದ ಕೆಳಗೇನೋ ಗಿಡದ ಕೆಳಗೆ ಎಲ್ಲಾದರೂ ಒಂದು ಕಡೆ ಹೊರಗಡೆ, ನಿಮ್ಮ ಮನೆ ಹತ್ರ ಇಲ್ಲಾಂದರೆ ಹೊರಗಡೆ ಎಲ್ಲಾದರೂ ತೊಗೊಂಡೋಗಿ ಯಾರು ತುಳಿದೇ ಇರೋವಂಥ ಜಾಗದಲ್ಲಿ ಹಾಕ್ಬೋದು. ಇಲ್ಲ ನೀರು ಇರುವಂಥ ಜಾಗ ಆದರೆ ನೀರಿಗಾದ್ರೂ ಈ ಒಂದು ಪೇಪರ್ನ ನೀವು ಹಾಕ್ಬೋದು. ಕೈಯಲ್ಲಿ ಬರೆಯೋ ಟೆಕ್ನಿಕ್ ಆದರೆ ಪ್ರತಿದಿನ ಬರೆಯೋದು ತುಂಬ ಒಳ್ಳೆಯದು. ಇದಕ್ಕೆ ರಿಸ್ಟ್ರಿಕ್ಟೆಡ್ ಟೈಮಿಂಗ್ಸ್ ಏನಿಲ್ಲ, ಅಂದರೆ ಇಂಥ ಟೈಮಲ್ಲೇ ಬರಿಬೇಕು, ಇಂಥ ದಿನಾನೇ ಬರಿಬೇಕು ಅನ್ನೋವಂಥದ್ದು ಏನಿಲ್ಲ. ಒಳ್ಳೆ ದಿನ ನಿಮಗೆ ಯಾವತ್ತಿಂದ ಬರಿಬೇಕು ಅನಿಸುತ್ತೋ ಆವತ್ತಿಂದ ನೀವು ಇದನ್ನು ಸ್ಟಾರ್ಟ್ ಮಾಡ್ಕೋಬೋದು. ನಿಮ್ಮ ಅಂದರೆ ಇವಾಗ ಆಯಿತು, ನಾನು 2 ಡೇಸ್ ಬರೆದಿದ್ದ ತಕ್ಷಣ ನನಗೆ ಕೆಲಸ ಆಗಿದೆ, ಮತ್ತೆ ನನಗೆ ದುಡ್ಡು ಬೇಕಾಗಿದೆ, ಮತ್ತೆ ನಾನು ಬರೀಬೋದಾ ಅಂದರೆ ಅಫ್ಕೋರ್ಸ್ ನಿಮಗೆ ಒಂದು ಸರಿ ಬರೆದು ನಿಮಗೆ ಆಗಿದೆ ಕೆಲಸ ಅನ್ನೋದಾದರೆ ನಿಮಗೆ ನೀವು ಮಾಡೋದಕ್ಕೆ ಒಂದು ಅರ್ಥ ಇರಬೇಕು. ಸುಮ್ಮ ಸುಮ್ಮನೆ ನಂಗೆ ದುಡ್ಡು ಬರಲಿ ದುಡ್ಡು ಬರಲಿ ಅಂತ ಮಾಡೋದಲ್ಲ. ಯಾಕಂದರೆ ಸುಮ್ಮ ಸುಮ್ಮನೆ ಯಾರೂ ನಮಗೆ ದುಡ್ಡು ಕೊಡಲ್ಲ. ನಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ನಾವು ಇದನ್ನು ಮಾಡ್ಕೋಬೇಕಾಗಿರುವಂಥದ್ದು. ಹಾಗಂತ ನಾವು ಏನು ಕೆಲಸ ಮಾಡಿದ್ರೆ ಮನೇಲೇ ಕೂತ್ಕೊಂಡು ಇದನ್ನು ಬರ್ಕೊಂಡು ಕೂತ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಲ್ಲ. ಕಷ್ಟಪಡೋರಿಗೋಸ್ಕರ ಮಾತ್ರನೇ ಇದು. ಯಾಕಂದರೆ ನೀವು ದುಡಿತಿದ್ದೀರಾ ಅಂದರೆ ಯಾವ್ದಾದ್ರು ಒಂದು ಸೋರ್ಸ್ ಇದ್ರೇ ದುಡ್ಡು ಅಟ್ರ್ಯಾಕ್ಟ್ ಆಗೋದು. ನೀವು ಮನೇಲಿ ಕೂತ್ಕೊಂಡಿದ್ದಾಗ ಸುಮ್ಮನೆ ದುಡ್ಡು ಅಟ್ರ್ಯಾಕ್ಟ್ ಆಗಲ್ಲ. ಹಾಗಾಗಿ ನೀವು ಕೆಲಸ ಮಾಡೋವಂಥವ್ರಾಗಿರಬೇಕು. ಹಾರ್ಡ್ ವರ್ಕ್ ಮಾಡಿ ನಿಮ್ಮ ಪ್ರಯತ್ನದ ಮುಂದೆ, ಅಂದರೆ ನಿಮ್ಮ ಪ್ರಯತ್ನ ಮೀರಿ ನಿಮಗೆ ಏನಾದರೂ ಒಂದು ಅವಶ್ಯಕತೆ ಬಂದಾಗ, ಅಂದರೆ ನಿಮ್ಮ ಕೈಯಲ್ಲಿ ಆಗ್ತಿಲ್ಲ ಅನ್ನುವಂಥ ಒಂದು ಸಿಚುವೇಷನಲ್ಲಿ ನೀವು ಈ ರೀತಿಯಾದಂಥ ಒಂದು ಅಫರ್ಮೇಷನ್ಸ್, ಒಂದೊಂದು ಟೆಕ್ನಿಕ್ನ ಯೂಸ್ ಮಾಡಿದಾಗ ಡೆಫಿನೆಟ್ಲಿ ಅದು ನೆರವೇರುತ್ತೆ. ಕಷ್ಟಪಟ್ಟರೆ ನಿಮಗೆ ಅದ್ರ ಫಲ ಸಿಗೋದು. ಸುಮ್ಮನೆ ಕೂತ್ಕೊಂಡು ನನಗಿದು ಬರುತ್ತೆ ಅಂದ್ಕೊಂಡ್ರೆ ಅದು ಆಗದೇ ಇರುವಂಥ ಕೆಲಸ. ನಾನು ಹೇಳ್ದಾಗೇ ದುಡ್ಡು ಎಲ್ಲಿಂದಾನೋ ಉದುರ್ಕೊಂಡು ಬರಲ್ಲ, ನಿಮಗೆ ಬರಬೇಕಾಗಿರುವಂಥ ಹಣನೇ. ಆದರೆ ನಿಮಗೆ ಗೊತ್ತಿಲ್ಲದಿರೋಂಥ ರೀತಿಯಲ್ಲಿರ್ಬೋದು, ಇಲ್ಲ ಗೊತ್ತಿರೋಂಥ ರೀತಿಯಲ್ಲಿರ್ಬೋದು, ಅದು ನಿಮಗೆ ಬಂದು ಸೇರುತ್ತೆ. ಅದೇ ನಾನು ಹೇಳ್ದಾಗೆ ಚೀಟಿ ದುಡ್ಡಿರ್ಬೋದು, ಲೋನ್ ದುಡ್ಡಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಎಮರ್ಜೆನ್ಸಿ ಅಂದರೆ ನಿಮಗೆ ಈ ಒಂದು ಸಮಯದಲ್ಲಿ ದುಡ್ಡು ಬೇಕಾಗಿದೆ ಅನ್ನೋವಂಥ ಸಿಚುವೇಶ್ನಲ್ಲಿ ಆ ಅಮೌಂಟ್ ಏನಿದೆ ಅದು ನಿಮ್ಮ ಕೈಯಲ್ಲಿ ಬಂದು ಸೇರೇ ಸೇರುತ್ತೆ. ಅದು 100% ರಿಸಲ್ಟ್ ಈ ಒಂದು ಏಂಜಲ್ ನಂಬರ್ಸ್ ಕೊಡುತ್ತೆ. ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಏನು ರಿಸಲ್ಟ್ ಸಿಗುತ್ತೆ ನನಗೂ ಕೂಡ ತಿಳಿಸಿ, ನನಗೂ ಖುಷಿಯಾಗುತ್ತೆ. ಎಷ್ಟೋ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿರುವಂಥ ಏಂಜಲ್ ನಂಬರ್ಸ್ ಇದು. ಹಾಗಾಗಿ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಎಲ್ಲರಿಗೂ ಈ ಏಂಜಲ್ ನಂಬರಿಂದ ಒಳ್ಳೆಯದಾಗಲಿ ಅಂತ ಬೇಡ್ಕೊತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.